ನಮಸ್ತೆ. 9/1/2024 ಮಂಗಳವಾರ, ಕೃಷ್ಣ ಪಕ್ಷ ಅಂದರೆ ಕರಗುವ ಚಂದ್ರ. ಇವತ್ತಿನ ತ್ರಯೋದಶಿ ತಿಥಿ ರಾತ್ರಿ 10 ಗಂಟೆ 24 ನಿಮಿಷ 55 ಸೆಕೆಂಡ್ವರೆಗಿದೆ. ತ್ರಯೋದಶಿ ಆದ ನಂತರ ಬರೋದು ಚತುರ್ದಶಿ. ಇವತ್ತಿನ ನಕ್ಷತ್ರ ಜ್ಯೇಷ್ಠ ನಕ್ಷತ್ರ. ಈ ಜ್ಯೇಷ್ಠ ನಕ್ಷತ್ರ ರಾತ್ರಿ 9 ಗಂಟೆ 11 ನಿಮಿಷ 3 ಸೆಕೆಂಡ್ವರೆಗಿದೆ. ರಾತ್ರಿಯವರೆಗೂ ಮರಣ, ಸಂಪತ್ತಿನ ನಾಶ. ಆದ್ದರಿಂದಾಗಿ ಇವತ್ತಿನ ದಿನ ಶುಭ ದಿನವಲ್ಲ, ಅಶುಭ ದಿನ. ಯಾವ ಕಾರ್ಯಗಳು ಮಾಡೋಕ್ಕೂ ಈ ದಿನ ಉತ್ತಮವಲ್ಲ. ಅದು ಮಾತ್ರವಲ್ಲದೆ ಮಕ್ಕಳು ಹುಟ್ಟೋದು ಕೂಡ ಈ ದಿನ ಶುಭವಲ್ಲ. ರಾತ್ರಿ 9 ಗಂಟೆ 11 ನಿಮಿಷದವರೆಗೂ ರಾಶಿ ಬೇರೆ ರಾಶಿ, ಅಂದರೆ ವೃಶ್ಚಿಕ. ಆ ನಂತರ ನಕ್ಷತ್ರ ಚೇಂಜ್ ಆಗುತ್ತದೆ, ಮೂಲ ನಕ್ಷತ್ರ. ಅದು ರಾತ್ರಿ 9:11 ಮೇಲೆ, ಅದು ಧನುರ್ ರಾಶಿ. ಇವತ್ತು 6:44ರಿಂದ 9:42 AM ವರೆಗೂ ಜ್ಯೇಷ್ಠ ನಕ್ಷತ್ರ ಎರಡನೇ ಪಾದ. ಆ ನಂತರ 3:28 ಮಧ್ಯಾಹ್ನದವರೆಗೂ ಜ್ಯೇಷ್ಠ ನಕ್ಷತ್ರ ಮೂರನೇ ಪಾದ. ಮಧ್ಯಾಹ್ನ 3:28ರಿಂದ ರಾತ್ರಿ 9:11ವರೆಗೂ ಜ್ಯೇಷ್ಠ ನಕ್ಷತ್ರ ನಾಲ್ಕನೇ ಪಾದ. ರಾತ್ರಿ 9:11ರಿಂದ 2 ಗಂಟೆ 52 ನಿಮಿಷ ಲೇಟ್ ನೈಟ್ ಅಲ್ಲಿವರೆಗೂ ಮೂಲ ನಕ್ಷತ್ರ ಒಂದನೇ ಪಾದ. ಆ ನಂತರ ಮೂಲ ನಕ್ಷತ್ರ ಎರಡನೇ ಪಾದ ಪ್ರಾರಂಭವಾಗಿ ನಾಳೆಯವರೆಗೂ ಈ ಮೂಲ ನಕ್ಷತ್ರದ ಉಳಿಕೆ ಇರುತ್ತದೆ, ಅಂದರೆ ಬ್ಯಾಲೆನ್ಸ್ ಇರುತ್ತದೆ. ಹಾಗಾಗಿ ನಾಳೆ ಮೂಲ ನಕ್ಷತ್ರ ಸಂಜೆ 7 ಗಂಟೆ 41 ನಿಮಿಷದವರೆಗೆ ಇರುತ್ತದೆ. ನಾಳೆಯೂ ಮರಣವು ಶುಭವೇ ಸೇರಿ ಬಂದಿದೆ. ಆದ್ದರಿಂದಾಗಿ ಎಚ್ಚರ. ಇವತ್ತು ನಾಳೆ ಶುಭವಾಗಿ ಕಾಣಿಸಲಿಲ್ಲ, ಹೆಚ್ಚಿನ ಗಮನ ಕೊಟ್ಕೊಳ್ಳಿ. ಇವತ್ತು ಕೆಟ್ಟ ದಿನ ಅಂತಂದರೆ ದೋಷವಿದೆ, ಶುಭವಲ್ಲ, ಸಂಪತ್ತು ನಾಶ ಅಂತಂದಿವೆ. ಆದ್ದರಿಂದಾಗಿ ಇವತ್ತು ಶುಭ ದಿನವಲ್ಲ ಅಂತ ನಾವು ಹೇಳಿದ್ದಾಯಿತು. ಮರಣವೂ ಇದೆ ಅಂತ. ಯಾವ ಮುಹೂರ್ತ ಕಾರ್ಯಗಳಿಗೂ ಶುಭ ಕಾರ್ಯಕ್ಕೂ ದೂರದ ಪ್ರಯಾಣಕ್ಕೂ ಉತ್ತಮವಲ್ಲ, ಗಮನದಲ್ಲಿಟ್ಕೊಳ್ಳಿ. ಚಿಕ್ಕ ಚಿಕ್ಕ ಕೆಲಸಗಳು ಮಾಡ್ಬೋದು, ಎಂದಿನಂತೆ ಮಾಡುವ ದಿನನಿತ್ಯದ ಕೆಲಸಗಳನ್ನು ಮಾಡ್ಬೋದು.
ಇವತ್ತು 100% ಅಶುಭ, 100% ಶುಭ ಅಂತ ನೋಡೋಣ. ಶುಭವೇನಕ್ಕೆ? ಕೆಲವು ಸಮಯಗಳಲ್ಲಿ ಎಮರ್ಜೆನ್ಸಿ, ಆಸ್ಪತ್ರೆ ಇಂಥದ್ದೆಲ್ಲ ಇದ್ದರೆ ಅದಕ್ಕಾಗಿ ಈ ದಿನ ಸಾಧ್ಯವಾದಷ್ಟು ಇನ್ನೊಂದು ದಿನಕ್ಕೆ ಮುಂದಾಕಕ್ಕಾದರೆ ಆಪರೇಷನ್ ಮುಂತಾದ ಕಾರ್ಯಗಳನ್ನ ಮುಂದಾಕ್ಬೋದು. ಆದರೂ ಡಾಕ್ಟರ್ ಅಡ್ವೈಸ್ ಖಂಡಿತ ಕೇಳಿ. ಇವತ್ತು ಬೆಳಗ್ಗೆ 6:44ರಿಂದ 8:59ವರೆಗೂ ಶುಭವಾಗಿದೆ. ಪದೇ ಪದೇ ಹೇಳುತ್ತೀವಿ, ಇವತ್ತಿನ ಯೋಗ ಸರಿಯಾಗಿಲ್ಲ, ಆದ್ದರಿಂದ ನೋಡಬೇಕು. ಖಂಡಿತವಾಗಿ ಎಮರ್ಜೆನ್ಸಿ ಇದ್ದರೆ ಮಾತ್ರ ನಾವು ಕೊಡುವ ಶುಭವಂತ ಹೇಳುವ ಸಮಯವನ್ನು ಉಪಯೋಗಿಸಿ. ಮತ್ತು 11:03ರಿಂದ 3:16 ಮಧ್ಯಾಹ್ನದವರೆಗೂ ಶುಭವಾಗಿದೆ. ಸಂಜೆ 4:45ರಿಂದ ರಾತ್ರಿ 9:09ವರೆಗೂ ಶುಭವಾಗಿದೆ. ರಾತ್ರಿ 10:54 ಮೇಲೆ 11:09ವರೆಗೂ ಶುಭವಾಗಿದೆ. ರಾತ್ರಿ 12:04 ಬೆಳಗಿನ ಜಾವ 4:39ವರೆಗೂ ಶುಭವಾಗಿದೆ. ಪದೇ ಪದೇ ನಾವು ಹೇಳುವಂಥದ್ದು ಶುಭವಲ್ಲ, ಆದರೂ ಎಮರ್ಜೆನ್ಸಿಗೆ ಮಾತ್ರ ಕೊಟ್ಟಿರೋದು. ಮತ್ತೊಂದು ಸಮಯ ಕೆಟ್ಟ ಟೈಮ್ 100% ಕೆಟ್ಟದು ಅಂತಂದರೆ ಬೆಳಗ್ಗೆ 9:01ರಿಂದ 9:47ವರೆಗೂ ದುರ್ಮುಹೂರ್ತ, 9:35ರಿಂದ 11:01ವರೆಗೂ ಯಮಕಂಡ ಕಾಲ. ಇಲ್ಲಿ ಸ್ವಲ್ಪ ಗಮನಿಸೋಣ. ಇನ್ನು ದುರ್ಮುಹೂರ್ತವೇ ಮುಗಿದರಲ್ಲ, ಅಂದರೆ 9:47ಕ್ಕೆ ಮುಗೀತದೆ. ಅಷ್ಟರಲ್ಲೇ 9:35ರಿಂದ ಯಮಕಂಡ ಕಾಲವು ಸ್ಟಾರ್ಟ್ ಆಗುತ್ತದೆ. ದುರ್ಮುಹೂರ್ತ ಅಂತ ಕೊಟ್ಟಿರುವಂಥ ಈ ಸಮಯದಲ್ಲಿ 9:35ರಿಂದ 9:47ವರೆಗೂ ಅಧಿಕವಾದ ಅಪಾಯ ಉಂಟು. ಮತ್ತು ರಾಹುಕಾಲ ಮಧ್ಯಾಹ್ನ 3:18ರಿಂದ ಸಂಜೆ 4:43ವರೆಗೂ. ಮೃತ್ಯು ಪಂಚಕ ರಾತ್ರಿ 9:11ರಿಂದ 10:24. ಅದೇ ಥರ ಇದು ಮುಗಿಯುವಷ್ಟರಲ್ಲೇ ರಾತ್ರಿ 9:18ರಿಂದ ವಿಷಕಾಲವೂ ಸ್ಟಾರ್ಟ್ ಆಗುತ್ತದೆ. ಮೃತ್ಯು ಪಂಚಕವು ಆ ಸಮಯದಿಂದ ಬರುತ್ತದೆ. ಹಾಗಾಗಿ ಏಕಕಾಲದಲ್ಲಿ ಮೃತ್ಯು ವಿಷ ಸೇರೋದರಿಂದ ರಾತ್ರಿ 10:52ವರೆಗೂ ಸಮಯ ಶುಭವಾಗಿಲ್ಲ, ಅಶುಭವಾಗಿದೆ. ಎಚ್ಚರ ಇರೋದ್ರಲ್ಲಿ ಈ ಟೈಮ್ ಕೆಟ್ಟೋದು ಅಂತ. ರಾತ್ರಿ 11:11 11:02 2 ಅಶುಭ. ಬೆಳಗಿನ ಜಾವ 4:41 6:11ವರೆಗೂ ಕೂಡ ಅಶುಭವೇ. ಇದನ್ನು ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ಯಾಕೆಂತಂದರೆ ಅಶುಭವಾಗಿರೋದ್ರಿಂದ ಈ ಸಮಯಗಳಲ್ಲಿ ಮಾಡುವಂಥ ಕಾರ್ಯಗಳಲ್ಲೂ ಖಂಡಿತವಾಗಿ ದೋಷವೇ ಇರುತ್ತದೆ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡ್ರೆ ನಿಮ್ಮ ಕಾರ್ಯಗಳಲ್ಲಿ ಕೆಲವು ವಿಷಯಗಳಲ್ಲಿ ಸಾಧನೆ ಮಾಡೋಕ್ಕೆ ಅನುಕೂಲ ಆಗುತ್ತದೆ. ಇವತ್ತು ಬಿಟ್ಟು ಬಿಡೋಣ, ಇನ್ನೊಂದು ದಿನ ನೋಡ್ಕೊಳ್ಳೋಣ. ಇವತ್ತು ರಾತ್ರಿ 9:11ರಿಂದ ವೃಷಭ ರಾಶಿಗೆ ಚಂದ್ರಾಷ್ಟಮ. ರಾತ್ರಿ ಕೆಟ್ಟ ಟೈಮು ಅಂತಂದಿವೆ, ಅದರಲ್ಲಿ ವೃಷಭ ರಾಶಿಗೆ ಅಧಿಕವಾಗಿ ಚಂದ್ರಾಷ್ಟಮ ದೋಷ ಬರುತ್ತದೆ. ಆದ್ದರಿಂದ ಇದರಲ್ಲಿ ಎಚ್ಚರವಾಗಿ ಗಮನ ಕೊಟ್ಟರೆ ಕೆಲವು ದೋಷಗಳಿಂದ ದೂರವಾಗ್ಬೋದು. ಅದು ನಮಗೆ ಉಪಯೋಗ ಆಗುತ್ತದೆ, ಯಾಕೆಂದರೆ ದೋಷಗಳನ್ನು ಕಡಿಮೆ ಮಾಡಿಕೊಳ್ಳೋಕ್ಕೆ. ಆದ್ದರಿಂದ ಇದರಲ್ಲಿ ಎಚ್ಚರವಾಗಿರಿ, ಯಾಕೆಂತಂದರೆ ದೋಷಗಳು ಅಧಿಕವಾಗಿರುವಂಥ ಸಮಯವಿದು.
ಇವತ್ತು ಅಶುಭವಾಗಿ ಪೂರ್ತಿ ಇರೋದರಿಂದ ಯಾವ ನಕ್ಷತ್ರ ಯಾವ ರಾಶಿಗೂ ಶುಭವಲ್ಲ, ಗಮನದಲ್ಲಿ ಇಟ್ಕೊಳ್ಳಿ. ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇವತ್ತು ತಾರಾ ಚಂದ್ರಬಲ ಯಾರಿಗೂ ಚೆನ್ನಾಗಿರಲ್ಲ.